ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಟ್ರಯಾಂಗಲ್ ಅಂದರೆ ತ್ರಿಭುಜಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ ಆನ್ಸರ್ಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಎಲ್ಲ ಪ್ರಶ್ನೆ ಉತ್ತರಗಳು ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ, ಎಸ್ಪೆಷಲಿ ಕರ್ನಾಟಕ TET ಹಾಗೂ GPSTR, HSTR ಎಕ್ಸಾಮ್ಗಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ನೋಡ್ತಾ ಹೋಗೋಣ ಪ್ರಶ್ನೆ ಉತ್ತರಗಳನ್ನು. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಪ್ರಶ್ನೆಗಳು ಎರಡೂ ಲ್ಯಾಂಗ್ವೇಜಲ್ಲಿದ್ದಾವೆ, ನೀವು ನೋಡ್ಬೋದು. ಒಂದು ತ್ರಿಭುಜದ ಕೋನಗಳು 2:3:4ರಲ್ಲಿದ್ದರೆ ಆ ಕೋನಗಳ ಪ್ರಮಾಣ ಎಷ್ಟು ಅಂತ. If the angles of a triangle are in the ratio 2:3:4, what are the measures of the angles ಅಂತ ಕೊಟ್ಟಿದ್ದಾರೆ. ಸೊ ಇವನ್ನ ಯಾವ ರೀತಿಯಾಗಿ ನಾವು ಬಿಡಿಸಬೇಕು ಅಂತ ನಾವು ನೋಡೋದಾದರೆ ತುಂಬ ಸಿಂಪಲ್ ಆಗಿ ಉತ್ತರವನ್ನು ಮಾಡ್ಬೋದು. ಅದು ಹೇಗೆ ಅಂತ ನೋಡೋಣ. ಸೊ ಮೊದಲಿಗೆ ನಮಗೆ ಗೊತ್ತಿದೆ ಯಾವ ರೀತಿ ಬರ್ಕೋಬೇಕು ಅಂತ. ಒಂದು ತ್ರಿಭುಜದ ಕೋನಗಳನ್ನು ನಾವು ಕಂಡುಹಿಡಿಬೇಕಾದ್ರೆ, ಸೊ ಕೋನಗಳ ಮೊತ್ತ 180 ಅಂತ ಗೊತ್ತಿರಬೇಕಾಗತ್ತೆ. ಸೊ ಹಾಗಾಗಿ ಎಕ್ಸ್ಪ್ಲನೇಷನನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಅದ್ರ ಮೂಲಕ ನೀವು ಆನ್ಸರನ್ನು ಕಂಡುಹಿಡಿಬೋದು. So all the triangles, sum of the triangles is equal to 180. ಹಾಗಾಗಿ 2x plus 3x plus 4x is equal to 180. Total ಕೂಡಿದ್ರೆ 9x is equal to 180 degree ಆಗುತ್ತೆ. So x is equal to 20 ಅಂದರೆ ಎಕ್ಸ್ ಜಾಗದಲ್ಲಿ 20 ಹಾಕಿದಾಗ 2 ಇಂಟು 20 ಅಂದರೆ 40, 2 3 6 60, ಮತ್ತು ಅದೇ ಥರ 2 4 8 80 ಬರುತ್ತೆ. ಆದ್ದರಿಂದ 40, 60, 80 ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಸೊ ಇಲ್ಲಿ ಆಪ್ಷನಲ್ಲಿ ಎಷ್ಟನೇದಿದೆ ಅಂದರೆ ಆಪ್ಷನಲ್ಲಿ ಬಿ ಉತ್ತರವನ್ನು ನಾವಲ್ಲಿ ನೋಡ್ತಾ ಇದ್ದೀವಿ. ಸೊ ಈ ರೀತಿ ಉತ್ತರಗಳನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಭಾಳ ಈಸಿಯಾಗಿ ಪರ್ಫೆಕ್ಟಾಗಿ ಕಲಿಬೋದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ. ಒಂದು ತ್ರಿಭುಜದಲ್ಲಿ ಎರಡು ಬದಿಗಳು ಅಂದರೆ ಎರಡು ಸೈಡ್ಗಳು 7 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ ಇದ್ದರೆ ಮೂರನೇ ಬದಿಯ ಉದ್ದ ಮೀಟರ್ಗಳಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಎರಡು ಸೈಡ್ ಕೊಟ್ಟಿದ್ದಾರೆ, 7 ಮತ್ತೊಂದು 10 ಸೆಂಟಿಮೀಟರ್ ಇದೆ. ಹಾಗಾದರೆ ಮೂರನೇ ಬದಿಯ ಉದ್ದ ಯಾವುದಾಗ್ಬೋದು? The possible range for the third side ಅಂತ. ಸೊ ಇದಕ್ಕೆ ಆನ್ಸರನ್ನು ಹೇಗೆ ಮಾಡಬೇಕು? ಇದಕ್ಕೊಂದು ನಿಯಮ ಇದೆ. ಅಂದರೆ ತ್ರಿಭುಜಗಳ ಒಂದು ಮೂರು ಬಾಹುಗಳಿಗೆ ಸಂಬಂಧಪಟ್ಟಂತೆ ಒಂದು ನಿಯಮ ಇದೆ. ಆ ನಿಯಮವನ್ನು ಬಳಸ್ಕೊಂಡು ಮೂರನೇ ಒಂದು ಬಾಹು ಎಷ್ಟಿರ್ಬೋದು ನೋಡಿ. ಆಪ್ಷನಲ್ಲಿ ಮೊದಲನೇದು ಏನು ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಮೊದಲನೇ ಆಯ್ಕೆಯಲ್ಲಿ 3ಕ್ಕಿಂತ ಏನಾಗಿರುತ್ತೆ ದೊಡ್ಡದು, 17ಕ್ಕಿಂತ ಚಿಕ್ಕದು, ಅಥವಾ 2ಕ್ಕಿಂತ ದೊಡ್ಡದು 15ಕ್ಕಿಂತ ಚಿಕ್ಕದು, ಈ ರೀತಿ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಬಟ್ ಇದು ಹೇಗೆ ನಾವು ಮಾಡಬೇಕು ಅಂತ ನೋಡೋಣ. ಸೊ ಇದಕ್ಕೆ ಎಕ್ಸ್ಪ್ಲನೇಷನ್ ಬಂದು, ತ್ರಿಭುಜ ಅಸಮಾನತೆಯ ನಿಯಮ ಪ್ರಕಾರ ನಾವು ಅದನ್ನು ತಗೊಂಡ್ರೆ, ಸೊ 3 ಮತ್ತು 3ಕ್ಕಿಂತ ದೊಡ್ಡದಿರುತ್ತೆ, 17ಕ್ಕಿಂತ ಚಿಕ್ಕದಿರುತ್ತೆ ಅಂತಕ್ಕಂಥದ್ದು. ಇದು ಭಾಳ ಇಂಪಾರ್ಟೆಂಟು. 17 ಅನ್ನೋದು ಎಲ್ಲಿ ಬರುತ್ತೆ? 7 ಪ್ಲಸ್ 10 ಎರಡನ್ನು ಕೂಡಿದಾಗ ಅವೆರಡರ ಮಧ್ಯದಲ್ಲಿ ಬರುತ್ತೆ. ಅಂದರೆ ಅದಕ್ಕಿಂತ ಜಾಸ್ತಿ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಅಂದರೆ ಇರುವಂತಹ ಒಂದು ಏನು ಬಾಹುಗಳು ಕೊಟ್ಟಿದ್ದಾರೆ 7 ಮತ್ತು 10 ಇವೆರಡನ್ನು ಕೂಡಿದರೆ 17 ಬರುತ್ತೆ. ಈ 17 ಮತ್ತೊಂದು ಸಂಖ್ಯೆ ಏನಿದೆ 17ಕ್ಕಿಂತ ಕಡಿಮೆ ಬರುತ್ತೆ ಅಥವಾ 3ಕ್ಕಿಂತ ಹೆಚ್ಚು ಬರುತ್ತೆ. ಇದನ್ನು ನಾವು ನೆನ್ಪಿಟ್ಕೋಬೇಕು. ಹೆಂಗೆ 3 ಹೆಂಗೆ ಬಂತು? 10 ಮೈನಸ್ 7 ಅಂತಂದರೆ 3 ಬರುತ್ತೆ. ಸೊ 3 ಮತ್ತು 17 ಮಧ್ಯದಲ್ಲಿ ಆ ಒಂದು ಸಂಖ್ಯೆ ಬರುತ್ತೆ ಅಂತಕ್ಕಂಥದ್ದನ್ನ ನಿಮಗೆ ಇನ್ಇಕ್ವಾಲಿಟಿ ರೂಲ್ ಏನಿದೆ ಟ್ರಯಾಂಗಲ್ಸ್ದು, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಈ ಥರ ಉತ್ತರಗಳನ್ನು ಬರಿತೀವಿ. ಸೊ ನಾನು ಈ ಒಂದು ಕ್ವಶನ್ಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಒಂದೊಂದು ರೀತಿಯಾದ ಟೈಪ್ಸಲ್ಲಿ ಒಂದೊಂದು ಪ್ರಶ್ನೆ. ಮೊದಲನೇ ಒಂದು ಪ್ರಶ್ನೆ ಬೇರೆ ಅನುಪಾತದಲ್ಲಿ ಬಂದಿತ್ತು, ಆ್ಯಂಗಲ್ಸ್ ಮೇಲೆ ಬಂದಿತ್ತು, ಇದು ಬಾಹುಗಳ ಮೇಲೆ ಬಂದಿದೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ಯಾವ ರೀತಿ ಬರುತ್ತೆ ಅಂತ. ಸೊ ಪ್ರಶ್ನೆಯನ್ನು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲಿ ಕೊಟ್ಟಿದ್ದೀನಿ, ಹಾಗಾಗಿ ಇಂಗ್ಲೀಷ್ನಲ್ಲಿ ಕೂಡ ಓದ್ಕೊಳ್ಳಿ. ಸಮ್ಟೈಮ್ಸ್ ಕನ್ನಡ ಕ್ವಶನ್ಸು ಟೈಪಿಂಗಲ್ಲಿ ಮಿಸ್ಟೇಕ್ ಆಗಬಹುದು. ಪ್ರಶ್ನೆ ಈ ರೀತಿ ಇದೆ. ಸೊ ಪ್ರಶ್ನೆ ಬಂದು ನಿಮಗೆ ಕೊಟ್ಟಿರುವಂಥ ಪ್ರಶ್ನೆ, in right angled triangle one side is 6 centimetre. So ಇದೊಂದು ರೈಟ್ ಆ್ಯಂಗಲ್ಡ್ ಟ್ರಯಾಂಗಲ್ ಅಂತ ತಗೊಂಡ್ರೆ one side 6 centimetre and hypotenuse ಅಥವಾ ಆ ಒಂದು ವಿಕರ್ಣ ಬಂದು 10 centimetre. Find the other side ಅಂತ ಕೇಳಿದ್ದಾರೆ. ಇನ್ನೊಂದು ಸೈಡನ್ನು ನಾವು ಕಂಡುಹಿಡಿಬೇಕು. ಇದಕ್ಕೆ ಹೇಗೆ ಕಂಡುಹಿಡಿತೀರಾ ನೀವು ಅಂದರೆ ಪೈಥಾಗೋರಸ್ನ ಸೂತ್ರ ಹಾಕ್ತೀರಾ. ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ 10 square is equal to 6 square plus x square, ಅಂದರೆ ಗೊತ್ತಿಲ್ಲದಿರುವಂಥ ಬಾಹು. ಇದನ್ನು ಹಾಕೊಂಡು ಮಾಡಿದರೆ ಉತ್ತರ ಸಿಗುತ್ತೆ. ಡೈರೆಕ್ಟಾಗಿ ನಿಮಗೆ ಆನ್ಸರನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. So see the answer. ನಾನಾಗಲೇ ಹೇಳಿದಾಗೆ 10 square is equal to 6 square plus b square ಅಂತ ತಗೊಂಡಿದ್ದಾರೆ. So b square is equal to 100 minus 36 ಆಗುತ್ತೆ. ಸೊ ಅದನ್ನೆಲ್ಲ ನೀವು ಸಾಲ್ವ್ ಮಾಡಿದರೆ ನಿಮ್ಗೆ ಆನ್ಸರು ಡೈರೆಕ್ಟಾಗಿ 6 8 ಬರುತ್ತೆ. So 8 is the option ಏನಲ್ಲಿದೆ, ಅದೇ ನಿಮಗೆ ಸರಿಯಾದ ಉತ್ತರ. ನಾನು ಜಾಸ್ತಿ ಸಮಯವನ್ನು ತಗೊಂಡಿಲ್ಲ, ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಬರೆದು. ಹಾಗಾಗಿ ನಿಮ್ಮ ಕೆಲಸನೇ ಹೆಚ್ಚು, ನನ್ನ ಕೆಲಸ ಕಡಿಮೆ. ಸೊ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಎರಡು ತ್ರಿಭುಜಗಳಲ್ಲಿ ಮೂರು ಬದಿಗಳ ಅನುಪಾತ 2:3:4 ಇವೆ, ಅವುಗಳು ಸಮರೂಪಗಳಾಗಿವೆಯೇ ಅಂತ ಕೇಳಿದ್ದಾರೆ. ಅಂದರೆ if two triangles have sides in the ratio 2:3:4, are they similar ಅಂತ ಕೇಳಿದ್ದಾರೆ. ಅವು ಸಮರೂಪದಲ್ಲಿದ್ದಾವೆ, ಹೌದು ಇಲ್ಲ ಗೊತ್ತಾಗುವುದಿಲ್ಲ, ಬದಿಗಳ ಮೇಲೆ ಅವಲಂಬಿತವಾಗಿದೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಬದಿಗಳ ಅನುಪಾತ ಮಾತ್ರ ಸಾಕಾಗುವುದಿಲ್ಲ, ಕೋನಗಳು ಕೂಡ ಸಮನಾಗಿರಬೇಕು. ಅಲ್ಲಿ ಏನು ಕೇಳಿದ್ದಾರೆ ಅವರು? ಸಿಮಿಲರ್ ಟ್ರಯಾಂಗಲ್ಸ್ ಅಂದಾಗ ಅಂದರೆ ಕೋನಗಳು ಸಮನಾಗಿದ್ದಾಗ ಮಾತ್ರ ಆ ಒಂದು ರೂಲ್ಸು ಇಲ್ಲಿ ಅಪ್ಲೈ ಆಗುತ್ತೆ. ಹಾಗಾಗಿ ನಾವು ಇಲ್ಲಿ ಉತ್ತರವನ್ನು ಏನಂತ ಬರೀಬೇಕಾಗುತ್ತೆ? It is not sufficient, ಅಂದರೆ ಇಲ್ಲಿ ಇಲ್ಲ ಅಂತಲೇ ನಾವು ಬರಿಬೇಕಾಗುತ್ತೆ. ಅಂದರೆ ಈ ಒಂದು ಎಲ್ಲ ರೂಲ್ಗಳನ್ನು ಕಂಪಲ್ಸರಿಯಾಗಿ ನಾವು ತಿಳ್ಕೋಬೇಕು.
ನೆಕ್ಸ್ಟ್ ಅದೇ ರೀತಿ ಮುಂದಿನ ಪ್ರಶ್ನೆ, ನೇರವಾಗಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ತ್ರಿಭುಜದಲ್ಲಿ ಒಂದು ಕೋನ 90 ಡಿಗ್ರಿ ಮತ್ತು ಇನ್ನೊಂದು ಕೋನ 45 ಡಿಗ್ರಿ ಇದ್ದರೆ ಮೂರನೇ ಕೋನ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ, ಅದರಲ್ಲಿ ಎರಡು ಕೋನಗಳನ್ನು ಕೂಡಿಸಿ ಕಳೆದ್ರೆ 45 ಡಿಗ್ರಿ ಬರುತ್ತೆ. ಹಾಗಾಗಿ ಇದೊಂದು ಐಸೋಸಿಲೆಸ್ ಟ್ರಯಾಂಗಲ್ ಅಥವಾ ಸಮ ದ್ವಿಬಾಹು ತ್ರಿಭುಜ. ಇನ್ನೊಂದು 45 ಡಿಗ್ರಿ ಬರುತ್ತೆ, ಅದು ಆಪ್ಷನ್ ಡಿನಲ್ಲಿ ಇದೆ. ಸೊ ಗೊತ್ತಾಯ್ತಲ್ಲ, ತುಂಬ ಈಸಿಯಾದ ಪ್ರಶ್ನೆ ಆಗಿರೋದ್ರಿಂದ ನಾನು ನಿಮಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಮಾಡಲಿಲ್ಲ. ಸೊ ಮುಂದಿನ ಪ್ರಶ್ನೆ, ಒಂದು ತ್ರಿಭುಜದ ಬದಿಗಳು 13, 14 ಮತ್ತು 15 ಸೆಂಟಿಮೀಟರ್ಗಳಿದ್ದರೆ ಇದು ಯಾವ ರೀತಿಯ ತ್ರಿಭುಜ? ಸೊ ಇದನ್ನು ಕೂಡ ನಾನು ಭಾಳಷ್ಟು ಎಕ್ಸ್ಪ್ಲನೇಷನ್ ತಗೊಳಕ್ಕೆ ಹೋಗಲ್ಲ. ತ್ರಿಭುಜದ ಬಾಹುಗಳ ಆಧಾರದ ಮೇಲೆ ಅವುಗಳನ್ನು ವಿಂಗಡಣೆ ಮಾಡ್ತೀವಿ. ಎಲ್ಲ ಬಾಹುಗಳು ಬೇರೆ ಬೇರೆ ಅಳತೆ ಇದ್ದಾವೆ ಅಂದಾಗ ಅದನ್ನು ಏನಂತ ಕರಿತೀವಿ? ಅಸಮಬಾಹು ತ್ರಿಭುಜ ಅಥವಾ ವಿಭಿನ್ನ ಬದಿಯ ತ್ರಿಭುಜ ಅಂತ ಕರಿತೀವಿ. ಹೌದಾ? ಸೊ ನೋಡ್ತಾ ಹೋಗೋಣ. ಸೊ ಇದಕ್ಕೆ ಎಕ್ಸ್ಪ್ಲನೇಷನ್, ಮೂರು ಬದಿಯ ವಿಭಿನ್ನವಾಗಿರೋದ್ರಿಂದ ಇದು all sides are different, so scalene triangle ಅಂತ ಕರಿತೀವಿ. ಸೊ ಆಪ್ಷನಲ್ಲಿ ಸಿ ಇರ್ತಕ್ಕಂಥ ಉತ್ತರವನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಮುಖ್ಯವಾಗಿ ಟೈಪ್ಸ್ ಆಫ್ ಟ್ರಯಾಂಗಲ್ಸಲ್ಲಿ, ಅಂದರೆ ಬಾಹುಗಳ ಆಧಾರದ ಮೇಲೆ, ಕೋನಗಳ ಆಧಾರದ ಮೇಲೆ ತ್ರಿಭುಜಗಳ ವರ್ಗೀಕರಣ, ಅದು ಬೇಸಿಕ್ ಕ್ವಶನ್ಸ್ಗಳು ಕೂಡ ನಿಮಗೆ ಅಲ್ಲಿ ಬರುತ್ತೆ. ಆ ಎಲ್ಲ ಬೇಸಿಕ್ ಅಂಶಗಳನ್ನು ತಿಳ್ಕೊಂಡ್ರೆ ಇಂತಹ ಸಾಕಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡ್ಬೋದು. ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಉದ್ದೇಶ ನಾವು ಅದ್ರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀವಿ ಅನ್ನೋದನ್ನು ಪ್ರಾಕ್ಟೀಸ್ ಮಾಡೋದು. ಸೊ ಓಕೆ, ನಾವು ಇದೇ ಥರ ಇನ್ನಷ್ಟು ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಬೇಕು ಅಂದರೆ ನೋಡಿ, ಇಲ್ಲೊಂದು ಪ್ರಶ್ನೆ ಬಂದಿದೆ. ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುವಿಗಿಂತ ಏನಾಗಿರುತ್ತೆ? ಅಂದರೆ ಅಲ್ಲಿ ಒಂದು ಕ್ಯಾರೆಕ್ಟರಿಸ್ಟಿಕ್ಸನ್ನು ನಾವು ತಿಳ್ಕೊಂಡಿದ್ರೆ ಮಾತ್ರ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೆ ಸರಿಯಾದ ಉತ್ತರ ಏನಂದರೆ ಹೆಚ್ಚಾಗಿರುತ್ತೆ. ಸೊ ಅದನ್ನು ಟ್ರಯಾಂಗಲ್ಸ್ ಇನ್ಇಕ್ವಾಲಿಟಿ ರೂಲ್ ಅಂತೇಳಿ ಕರಿತೀವಿ. ಸೊ ನೆಕ್ಸ್ಟು ಪ್ರಶ್ನೆ ನೋಡಿ, ಈ ಪ್ರಶ್ನೆಗೆ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಒಂದು ತ್ರಿಭುಜದಲ್ಲಿ ಒಂದು ಕೋನ ಮತ್ತೊಂದು ಕೋನದ ದ್ವಿಗುಣವಾಗಿದ್ದು ಮೂರನೇ ಕೋನ 60 ಡಿಗ್ರಿ ಇದ್ದರೆ ಉಳಿದ ಎರಡು ಕೋನಗಳನ್ನು ತಿಳಿಸಿ ಅಥವಾ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ in a triangle one angle is twice the other and the third angle is 60, find the other two angles ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ನನಗೆ ಉತ್ತರವನ್ನು ತಿಳಿಸ್ಕೊಡಿ. ಇದೇ ಥರದ ಇನ್ನಷ್ಟು ಒಂದು ಪ್ರಶ್ನೆಗಳು ನಿಮಗೆ ಬೇಕು, ಇದೇ ಥರದ ನಾನು ಪ್ರಾಕ್ಟೀಸ್ ಮಾಡಬೇಕು, ಹೆಚ್ಚು ಹೆಚ್ಚು ಬರೆದು ನಾನು ಅಭ್ಯಾಸವನ್ನು ಮಾಡಬೇಕು ಅಂತ ನಿಮಗೆ ಇಷ್ಟ ಇದ್ದರೆ ಈ ಡಿಸ್ಕ್ರಿಪ್ಷನಲ್ಲಿ ಈಗಲೇ ಒಂದು ಲಿಂಕನ್ನು ಕೊಟ್ಟಿದ್ದೀನಿ. TM learning centre ಆ್ಯಪ್ನಲ್ಲಿ ಒಂದು ಮ್ಯಾಥಮೆಟಿಕ್ಸ್ ಟೆಸ್ಟ್ ಸೀರೀಸ್ ಅಂತ ಇದೆ. ಸೊ ಗಣಿತಕ್ಕೆ ಸಂಬಂಧಪಟ್ಟಂತೆ ಹಲವಾರು ಟಾಪಿಕ್ಗಳ ಮೇಲೆ ಹಲವಾರು ಹಿಂದಿನ ಪ್ರಶ್ನೆ ಪತ್ರಿಕೆಗಳಿಂದ ಡಿಫ್ರೆಂಟ್ ಟೈಪ್ಸ್ ಕ್ವಶನ್ಸ್ಗಳನ್ನು ಅಲ್ಲಿ ಹಾಕಿದ್ದೀನಿ. ಸೊ ನೀವು ಆ ಪ್ರಶ್ನೆಗಳನ್ನು ನೋಡಿಕೊಂಡು ಪ್ರಾಕ್ಟೀಸ್ ಕೂಡ ಮಾಡಬಹುದು. ಏನಾದರೂ ಡೌಟ್ ಇದ್ದರೆ ನನ್ನೊಟ್ಟಿಗೆ ಚರ್ಚೆ ಕೂಡ ಮಾಡ್ಬೋದು. ನೀವು ಯಾರೆಲ್ಲ ಈ ಒಂದು ಟೆಸ್ಟ್ ಸೀರೀಸನ್ನು ತಗೊಳ್ತಾ ಇದ್ದೀರಿ, ಅವರಿಗೆ ಈಗ ಆಫರ್ ಇದೆ. 100 ರುಪೀಸಲ್ಲಿ ನೀವು 3 ತಿಂಗಳುಗಳ ಕಾಲ ಈ ಥರದ ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೋದು. ಇನ್ನು 2 ದಿನಗಳಲ್ಲಿ ಈ ಒಂದು ಆಫರ್ ಮುಕ್ತಾಯ ಆಗ್ತಾ ಇದೆ. ಅದು ದಸರಾ ಆಫರ್. ಹಾಗಾಗಿ ನೀವು ಇಷ್ಟಪಟ್ಟರೆ ಖಂಡಿತ ಆ ಒಂದು ಕೋರ್ಸನ್ನು ನಮ್ಮ ಆ್ಯಪ್ನಲ್ಲಿ TM learning centre ಅಂತಕ್ಕಂಥ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಆ ಕೋರ್ಸ್ನ ನೀವು ಬೈ ಮಾಡಿ, ಕೂಪನ್ ಕೋಡು ಹ್ಯಾಪಿ ದಸರಾ ಅಂತ ಟೈಪ್ ಮಾಡಿ ನಿಮಗೆ 100 ರೂಪಾಯಿ ಈಗಲೇ ಡಿಸ್ಕೌಂಟ್ ಸಿಗುತ್ತೆ. ಕೇವಲ 100 ರೂಪಾಯಲ್ಲಿ ಇದೇ ಥರದ ಸಾಕಷ್ಟು ಟೆಸ್ಟ್ಗಳನ್ನು ನೀವು ಅಟೆಂಡ್ ಮಾಡ್ಬೋದು ಸ್ನೇಹಿತರೆ. ಧನ್ಯವಾದಗಳು.